ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹಿಂದೆ ಬಿದ್ದಿರೋ ಎಸ್ಐಟಿ ಅಧಿಕಾರಿಗಳು ಜನ್ಮ ಜಾಲಾಡ್ತಿದ್ದಾರೆ. ಎರಡನೇ ಹೆಂಡತಿ ಜೊತೆಗೆ ಅಣ್ಣ ತಂಗಿಯನ್ನು ವಿಚಾರಣೆ ಮಾಡಿದ್ದಾರೆ. ಇನ್ನೊಂದ್ ಕಡೆ ದೂತನಿಗೆ ಚಳಿ ಜ್ವರ ಶುರುವಾಗಿದೆ.
ಧರ್ಮಸ್ಥಳ ವಿಚಾರದಲ್ಲಿ ಮುಸುಕುಧಾರಿ ಚಿನ್ನಯ್ಯ ಕಟ್ಟಿದ ಕಥೆಗಳು ಒಂದಾ ಎರಡ. ನೂರಾರು ಹೆಣ್ಣು ಮಕ್ಕಳ ಶವಗಳನ್ನ ಹೂತಿದ್ದೀನಿ, ನಾನೇ ನನ್ನ ಕೈಯಾರೆ ಶವಗಳನ್ನ ಹೂತಿದ್ದೀನಿ. ಕನಸಲ್ಲಿ ನನಗೆ ಪಾಪ ಪ್ರಜ್ಞೆ ಕಾಡ್ತಿತ್ತು, ಸತ್ತವರ ಆತ್ಮಗಳು ನನ್ನ ಸುತ್ತ ಸುತ್ತುತ್ತಿದ್ವು, ಅದಕ್ಕೆ ಮುಕ್ತಿ ಕೊಡಿಸಲು ಬಂದೆ ಅಂತ ಕೈಯಲ್ಲೊಂದು ಬುರುಡೆ ಇಟ್ಕೊಂಡು ಬಂದವನು ಈ ಚಿನ್ನಯ್ಯ. ಕೋರ್ಟ್ಗೆ, ಸರ್ಕಾರಕ್ಕೆ, ಪೊಲೀಸರಿಗೆ, ರಾಜ್ಯದ ಜನರನ್ನೂ ನಂಬಿಸಿದ ಈ ಚಿನ್ನಯ್ಯನಿಗೆ ಈಗ ಎಸ್ಐಟಿ ಅಧಿಕಾರಿಗಳು ದೆವ್ವ ಬಿಡಿಸೋ ಕೆಲಸ ಮಾಡ್ತಿದ್ದಾರೆ. ಎಸ್ಐಟಿಗೆ ಸಿಕ್ಕಿದೆ ಚಿನ್ನಯ್ಯನ ದಶಾವತಾರಗಳು. ಧರ್ಮಸ್ಥಳದಲ್ಲಿ ಹೆಣಗಳನ್ನ ಹೂತಿದ್ದೀನಿ ಅಂತ 17 ದಿನ ಸಿಕ್ಕ ಸಿಕ್ಕಲ್ಲಿ ನೆಲ ಅಗೆಸಿದ ಬುರುಡೆ ಚಿನ್ನಯ್ಯನ ಅಸಲಿ ಮುಖಗಳನ್ನ ಎಸ್ಐಟಿ ಪತ್ತೆ ಮಾಡಿದೆ. ಇನ್ನೂ ಪತ್ತೆ ಮಾಡ್ತಾನೇ ಇದೆ. ಧರ್ಮಸ್ಥಳದ ಸುತ್ತ ಸುಳ್ಳಿನ ಸರಮಾಲೆಯನ್ನೇ ಪೋಣಿಸಿ ಸರ್ಕಾರದ ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡಿಸಿದ ಈ ಪಾಪಿ ಚಿನ್ನಯ್ಯನ ಇತಿಹಾಸವನ್ನ ಎಸ್ಐಟಿ ಬುಡ ಸಮೇತ ಪತ್ತೆ ಮಾಡ್ತಿದೆ. ಇಲ್ಲಿವರೆಗೂ ಚಿನ್ನಯ್ಯನ ದಶಾವತಾರಗಳನ್ನ ಎಸ್ಐಟಿ ಪತ್ತೆ ಮಾಡಿದೆ. ಮುಸುಕುಧಾರಿ ಅಲಿಯಾಸ್ ಸಿಎನ್ ಚಿನ್ನಯ್ಯ ಅಲಿಯಾಸ್ ಚೆನ್ನ ಹುಟ್ಟಿದ್ದು ಮಂಡ್ಯದ ಚಿಕ್ಕಬಳ್ಳಿ ಗ್ರಾಮದಲ್ಲಿ. ಮಂಡ್ಯ ಮೂಲದ ಯುವತಿಯನ್ನ ಮದುವೆಯಾಗಿದ್ದ ಚಿನ್ನಯ್ಯ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿಕೊಂಡು ಮೊದಲ ಹೆಂಡತಿ ಜೊತೆ 7 ವರ್ಷ ಸಂಸಾರನೂ ಮಾಡಿದ್ದ. ಧರ್ಮಸ್ಥಳದಲ್ಲಿ ಕೆಲಸ ಮಾಡುತ್ತಿದ್ದ ತಮಿಳುನಾಡಿನ ಮಹಿಳೆ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಆಮೇಲೆ ಮೊದಲ ಪತ್ನಿಯನ್ನೇ ಆಚೆ ತಳ್ಳಿದ್ದ ಚಿನ್ನಯ್ಯ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಎರಡನೇ ಪತ್ನಿಗಾಗಿ ಧರ್ಮಸ್ಥಳ ಬಿಟ್ಟು ಅಲ್ಲಿಂದ ತಮಿಳುನಾಡಿನ ಈರೋಡ್ನಲ್ಲಿರುವ ಚಿಕ್ಕರಸಿಪಾಳ್ಯ ಅನ್ನೋ ಊರಲ್ಲಿ ಎರಡನೇ ಪತ್ನಿ ಜೊತೆ ಜೀವನ ನಡೆಸ್ತಿದ್ದ. ಈರೋಡ್ನಲ್ಲೇ ಹತ್ರತ್ರ 2ರಿಂದ 3 ವರ್ಷ ಗಾರ್ಮೆಂಟ್ಸ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದ ಅನ್ನೋದು ಗೊತ್ತಾಗಿದೆ. 2022ರಲ್ಲಿ ಮತ್ತೆ ಉಜಿರೆಗೆ ಬಂದು ಶೌಚಾಲಯದ ಕ್ಲೀನರ್ ಆಗಿ ಕೆಲಸಕ್ಕೆ ಸೇರಿದ್ದ. ಆದ್ರೆ 15 ದಿನಕ್ಕೆ ಕೆಲಸ ಬಿಟ್ಟು ಅಲ್ಲಿಂದ ಕಸ ಹಾಕುವ ಡಂಪಿಂಗ್ ಯಾರ್ಡ್ನಲ್ಲಿ ಮತ್ತೆ ಕೆಲಸಕ್ಕೆ ಸೇರ್ಕೊಂಡಿದ್ದ. ಉಜಿರೆಯಲ್ಲಿ ಚಿನ್ನಯ್ಯನಿಗೆ ದಿನಕ್ಕೆ 600 ರೂಪಾಯಿ ಸಂಬಳ ಕೊಡ್ತಿದ್ರು ರಾಮಚಂದ್ರ ಶೆಟ್ಟಿ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಆದ್ರೆ ಡಂಪಿಂಗ್ ಯಾರ್ಡ್ನಲ್ಲೂ 1 ತಿಂಗಳು ಕೆಲಸ ಮಾಡಿ ನಂತರ ಊರಲ್ಲಿ ಸಾವಾಗಿದೆ ಅಂತ ಹೇಳಿ ಉಜಿರೆಯನ್ನ ತೊರೆದಿದ್ದ ಈ ಚಿನ್ನಯ್ಯ. ಆಗಲೇ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ರೂಪಿಸ್ತಿದ್ದ. ಅನಾಮಿಕ ಗ್ಯಾಂಗ್ನ ಕೆಲವರು ಆಹ್ವಾನ ಕೊಟ್ಟಿದ್ದು ಧರ್ಮಸ್ಥಳ ವಿರುದ್ಧ ಕುತಂತ್ರದಲ್ಲಿ ಭಾಗಿಯಾದ ಅನ್ನೋದು ಎಸ್ಐಟಿ ಪತ್ತೆ ಮಾಡಿದೆ. ಚಿನ್ನಯ್ಯನಿಗೆ ಕೆಲಸ ಕೊಟ್ಟಿದ್ದ ಉಜಿರೆಯ ರಾಮಚಂದ್ರ ಶೆಟ್ಟಿ ಅವರನ್ನ, ಚಿನ್ನಯ್ಯನ ಸಹೋದರನನ್ನ, ಚಿನ್ನಯ್ಯ ವಾಸವಿದ್ದ ಅಕ್ಕಪಕ್ಕದ ನಿವಾಸಿಗಳಿಂದಲೂ ಎಸ್ಐಟಿ ಮಾಹಿತಿ ಸಂಗ್ರಹಿಸಿದೆ. ಅಷ್ಟೇ ಅಲ್ಲ, ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಮತ್ತು ಚಿನ್ನಯ್ಯನ ಮಕ್ಕಳನ್ನೂ ವಿಚಾರಣೆ ನಡೆಸಿ ಎಸ್ಐಟಿ ಹೇಳಿಕೆ ದಾಖಲಿಸಿಕೊಂಡಿದೆ.
ಕೆಲ್ಸಕ್ಕೆ ಹೋಯ್ತೀನಂತೆ ಹೋದವರು ಸರ್. ಮತ್ತೆ 2 ತಿಂಗಳಾಯಿತು ಅವ್ರ ಮನೆಗೆ ಬರಲಿಲ್ಲ ಸರ್.
ಆದರೆ ಟಿವಿನಲ್ಲಿ ನೋಡ್ತಾ ಇದ್ದೆ ನಾನು. ಏತಕ್ಕೆ ಹಿಂಗಾಗಿದ್ದದ, ಏನಾಯಿತು ಅಂತ ನನಗೆ ಗೊತ್ತಿಲ್ಲ ಸರ್. ಆದರೆ ನಮ್ಮ ಹತ್ರ ಏನಾದರೂ ಹೇಳ್ತಾ ಇರಲಿಲ್ಲ, ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಇರಲಿಲ್ಲ ಸರ್. ತುಂಬ ಒಳ್ಳೆಯವರು ಸರ್ ಅವರು. ಎಲ್ಲ ಕಡೆನೂ ಅವ್ರು ಒಳ್ಳೆಯವ್ರಂತ ಹೇಳ್ತಾ ಇದ್ರು ಸರ್. ಒಂದು ಜಗಳಕ್ಕೆ ಏನು ಎದಕ್ಕೂ ಹೋಗೋದಿಲ್ಲ ಸರ್ ಅವ್ರು. ಕುಡಿಯೋದು, ಬೀಡಿ ಕುಡಿಯೋದು ಏನು ಕೂಡ ಅವ್ರಿಗೆ ಇಲ್ಲ ಸರ್. ತುಂಬ ಒಳ್ಳೆಯವರು ಸರ್.
ಬೆಳ್ತಂಗಡಿ ಪೊಲೀಸರ ಪ್ರಶ್ನೆಗೆ ಧೂತನೇ ತಬ್ಬಿಬ್ಬು. ಯೂಟ್ಯೂಬರ್ ಸಮೀರ್ನನ್ನ ನಿನ್ನೆ 5 ಗಂಟೆಗಳ ಕಾಲ ವಿಚಾರಣೆ ಮಾಡಿ ಕಳಿಸ್ಕೊಟ್ಟಿದ್ರು. ಇವತ್ತು ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿವರೆಗೂ ಸಮೀರ್ನನ್ನ ಬೆಳ್ತಂಗಡಿ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ರು. ಪ್ರಮುಖವಾಗಿ ಸಮೀರ್ಗೆ ಯಾರ ನಂಟಿದೆ, ಸಮೀರ್ ಮಾಡಿದ ಧರ್ಮಸ್ಥಳದ ಎಪಿಸೋಡ್ನ ಕಥೆ, ಚಿತ್ರಕಥೆ, ನಿರ್ದೇಶನ ಯಾರದ್ದು ಅಂತ ವಿಚಾರಣೆ ನಡೆಸಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸಮೀರ್ ಆದಾಯದ ಮೂಲವನ್ನೂ ಬೆಳ್ತಂಗಡಿ ಪೊಲೀಸರು ಹುಡುಕಾಡುತ್ತಿದ್ದಾರೆ. ಧರ್ಮಸ್ಥಳ ಕೇಸ್ ವಿಚಾರವಾಗಿ ರಾಜಕೀಯ ವಲಯದಲ್ಲೂ ಟ್ವಿಸ್ಟ್ ಸಿಕ್ಕಿದೆ. ಇಷ್ಟು ದಿನಗಳ ಕಾಲ ತನಿಖೆ ಮಾಡಿರುವ ಎಸ್ಐಟಿ ಮೇಲೆಯೇ ಬಿಜೆಪಿ ಅನುಮಾನ ವ್ಯಕ್ತಪಡಿಸುತ್ತಿದೆ. ಎಸ್ಐಟಿ ಬದಲು ಇಡಿ, ಸಿಬಿಐ ಅಥವಾ ಎನ್ಐಎ ತನಿಖೆ ಮಾಡಲೇಬೇಕೆಂದು ಬಿಜೆಪಿ ಆಗ್ರಹಿಸಿದೆ.
ಧರ್ಮಸ್ಥಳ ಚಲೋಗೆ ಇವತ್ತು ನಾವು ಕರೆಯನ್ನ ನೀಡ್ತಾ ಇದ್ದೇವೆ. ರಾಜ್ಯದ ಎಲ್ಲ ಸಮಸ್ತ ಹಿಂದೂ ಸಮಾಜಕ್ಕೆ ಈ ಮೂಲಕ ನಾವು ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಧರ್ಮಸ್ಥಳ ಚಲೋ ಯಾವ ಸರ್ಕಾರದ ನಡವಳಿಕೆಯಿಂದ ಇವತ್ತು ಹಿಂದೂ ಭಾವನೆಗಳಿಗೆ ಧಕ್ಕೆ ಬಂದಿದೆ, ಈ ಸರ್ಕಾರಕ್ಕೆ ಕಿವಿ ಹಿಂಡ್ತಕ್ಕಂಥ ಕೆಲಸ ಆಗಬೇಕು. ಈ ಸರ್ಕಾರ ತತ್ಕ್ಷಣ ಇದನ್ನ ತನಿಖೆಗೆ ಎನ್ಐಎ ಕೊಡಬೇಕು ಅನ್ನೋ ಆಗ್ರಹವನ್ನು ಇಟ್ಕೊಂಡು ಧರ್ಮಸ್ಥಳ ಚಲೋಗೆ ಇವತ್ತು ಕರೆಯನ್ನ ಕೊಡ್ತಾ ಇದ್ದೇವೆ. ಸೆಪ್ಟೆಂಬರ್ 1ನೇ ತಾರೀಕು ಧರ್ಮಸ್ಥಳದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಕೂಡ ನಾವು ಆಯೋಜನೆ ಮಾಡ್ತಾ ಇದ್ದೇವೆ.
ರಾಜಕೀಯ ಮಾಡಬೇಡಿ ಮತ್ತು ಇದು ಧಾರ್ಮಿಕ ವಿಚಾರ ಅಂತ ಹೇಳಿ ಧರ್ಮದ ಹೆಸರಲ್ಲೂ ಕೂಡ ನೀವು ಹೋಗಬೇಡಿ. ಇಲ್ಲಿ ಇರ್ತಕ್ಕಂಥದ್ದು ಕೊಲೆಗಳಾಗಿದೆ, ಅದನ್ನ ಸತ್ಯ ಹೊರಗಡೆ ಬರಬೇಕು ಅಂತೇಳಿ ಅವರು ಯಾರು ಈಗ ಗೊತ್ತಿದೆಲ್ಲ ಹೆಸರು ಚೆನ್ನಯ್ಯ ಅಂತಕ್ಕಂಥವನು, ಅವನು ಚಿನ್ನಯ್ಯ, ಅವನೀಗ ಅವನ ತನಿಖೆಗೆ ಒಳಪಡಿಸ್ತಾರೆ. ನಮ್ಮ SIT ಸಮರ್ಪಕವಾಗಿದೆ, ಸಮರ್ಥವಾಗಿದೆ, ಅವರು ಈಗ ಮಾಡ್ತಾ ಇದ್ದಾರೆ. NIA ಅವಶ್ಯಕತೆ ಇಲ್ಲ. ನಾವು ತನಿಖೆಯನ್ನ ಬಹಳ ಎಚ್ಚರಿಕೆಯಿಂದ ಹಿರಿಯ ಅಧಿಕಾರಿಗಳಿಗೂ ನಾವು ಮಾಡಿದ್ದೇವೆ, ಕಮಿಟಿ ಮಾಡಿದ್ದೇವೆ, ಅದು ಮಾಡ್ತಾರೆ ಅವರು.
ಈ ಮಧ್ಯೆ ಧರ್ಮಸ್ಥಳದ ವಿರುದ್ಧದ ಅಪಪ್ರಚಾರ ಖಂಡಿಸಿ ಬೀದರ್ನಲ್ಲಿ ಹೋರಾಟ ನಡೆಯಿತು. ಶಿವಾಜಿ ಸರ್ಕಲ್ನಿಂದ ತಾಲೂಕು ಪಂಚಾಯಿತಿ ಕಚೇರಿವರೆಗೆ ಪ್ರತಿಭಟನಾ ರ್ಯಾಲಿ ನಡೆಯಿತು. ಪುತ್ತೂರು, ಕಲಬುರಗಿ, ದಾವಣಗೆರೆ, ಕಾರವಾರದಲ್ಲೂ ಹೋರಾಟ ನಡೆದಿದೆ. ಆ ಹೊತ್ತಿಗಾಗಲೇ ಧರ್ಮಸ್ಥಳದ ಹೆಸರು ಕೆಡಿಸಿದವರ ವಿರುದ್ಧ ಎಸ್ಐಟಿ ಮತ್ತು ಬೆಳ್ತಂಗಡಿ ತಹಶೀಲ್ದಾರ್ಗೆ ದೂರು ಕೂಡ ನೀಡಲಾಗಿದೆ. Bureau report, News18.
ಮಲತಾಯಿ ಕಿರುಕುಳದ ಬಗ್ಗೆ ಕೇಳಿದ್ವಿ, ಆದ್ರೆ ಈ ರೀತಿ ಅಟ್ಟಹಾಸ ಮೆರೀತಾರೆ ಅನ್ನೋದನ್ನ ನಾವು ನೋಡಿರ್ಲಿಲ್ಲ. ಆಸ್ತಿ ವಿಷಯಕ್ಕೆ ಸಿಟ್ಟಿಗೆದ್ದವಳು ಮಲಮಗಳ ಎದೆ ಮೇಲೆ ಕೂತು ಕೇಕೆ ಹಾಕಿದ್ದಾಳೆ.
ಬಿಡ್ತಲ್ಲ, ಉಸಿರಾಡಕೈತ ಬಿಡ್ತಲ್ಲ ಅವಳು, ಉಸಿರಾಡಕೈತ. ಸಾಯಿಲ್ಲ ಸಾಯಿಲ್ಲ ರೋಜಾ, ಸಾಯಿಲ್ಲ, ಸತ್ರು ಸೈತು ಬಿಡ. ಎದೋಳು ಈಗ, ಎದೋಳು ಈಗ ಆಯ್ತು. ಕೇಳ್ಕೊಳ ಅವ್ನ ಮಗ. ಓ ಬಿಡು ಆಯ್ತು ಬಿಡು, ಹಾ ಬಿಡು ಆಯ್ತು ನೋಡು, ಬಿಡು ಆಯ್ತು ಬಿಡು. ಸುಮ್ಮನೆ ರೋಜಾ, ಬಿಡ ರೋಜಾ, ಏ ರೋಜಾ ಬಿಡ ಬಿಡ ಆಯ್ತು.
ಈ ದೃಶ್ಯ ನೋಡ್ತಾ ಇದ್ರೇನೆ ರಕ್ತ ಕುದಿತಾ ಇದೆ. ಇವಳೇನು ಹೆಣ್ಣೋ ಹೆಮ್ಮಾರಿನೋ ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಮಲ ಮಗಳ ಎದೆ ಮೇಲೆ ಕೂತವಳು ಕೆಸರು ಗದ್ದೆಯಲ್ಲಿ ಹೇಗೆ ರಣಕೇಕೆ ಹಾಕ್ತಿದ್ದಾಳೆ ನೋಡಿ. ತಾಯಿ ಮಗಳ ಮಧ್ಯೆ ಆಸ್ತಿ ವಿಷಯಕ್ಕೆ ಶುರುವಾದಂಥ ಜಗಳ ಕೆಸರು ಗದ್ದೆಯಲ್ಲಿ ರಣಾಂಗಣವನ್ನೇ ಸೃಷ್ಟಿ ಮಾಡಿದೆ. ಮಗಳು ಅನ್ನೋದನ್ನು ಕೂಡ ನೋಡಿದ ಮಲತಾಯಿ ಕೆಸರು ಗದ್ದೆಯಲ್ಲಿ ಕೆಡವಿಕೊಂಡು ರಾಕ್ಷಸಿ ಅವತಾರವನ್ನ ತಾಳಿದ್ದಾಳೆ.
ಉಸಿರಾಡಕೈತಲ್ಲ.
ಮಲತಾಯಿಯ ಅಟ್ಟಹಾಸಕ್ಕೆ ನಲುಗಿದಳು ಮಗಳು. ಆಸ್ತಿ ವಿಷಯಕ್ಕೆ ಜಗಳ, ಕೆಸರು ಗದ್ದೆಯಲ್ಲಿ ರಣಾಂಗಣ. ಇಂಥ ತಾಯಂದಿರು ಆಗದ ವೈರಿಗೂ ಬೇಡ ಬಿಡಿ. ಯಾವತ್ತಿದ್ರೂ ಹೆಡೆದವ್ವ ಹೆಡೆದವ್ವನೇ. ಯಾಕಂದ್ರೆ ಆಳೆತ್ತರಕ್ಕೆ ಮತ್ತು ಸುರಿಸಿದ್ರೂ ಮಲತಾಯಿ ಮಲತಾಯಿನೇ. ತಾಯಿ ಪ್ರೀತಿ ಕೊಡೋದಕ್ಕೆ ಯಾವತ್ತೂ ಸಾಧ್ಯವಿಲ್ಲ. ಇದನ್ನ ಈ ಹೆಣ್ಮಗಳು ಮತ್ತೊಮ್ಮೆ ಪ್ರೂವ್ ಮಾಡ್ತಾ ಇದ್ದಾಳೆ ನೋಡಿ. ಅದೇನೇ ಜಗಳ ಇರ್ಬೋದು, ಅದೇನೇ ಕೋಪ ತಾಪ ಇರ್ಬೋದು, ಆದ್ರೆ ಮಗಳು ಅನ್ನುವಂಥ ಮಮಕಾರ ಬೇಡವಾ? ಹೊಟ್ಟೆಲಿ ಹುಟ್ಟಿದ ಮಗ ಅಲ್ದಿದ್ರೂ ಹೆಣ್ಣು ಅನ್ನುವಂಥ ಕರುಣೆ ಬೇಡವಾ? ಕೆಸರು ಗದ್ದೆಯಲ್ಲಿ ಹೇಗೆ ಕೆರಳಿದ ಸಿಂಹಿಣಿ ಆಗಿದ್ದಾಳೆ ನೋಡಿ. ಎದೆ ಮೇಲೆ ಕುತ್ಕೊಂಡವಳು ತನ್ನನ್ನ ತಾನೇ ಚಾಮುಂಡಿ ಅಂದ್ಕೊಂಡ್ಲೋ ಏನೋ, ನನ್ ಸುದ್ದಿಗೆ ಬಂದ್ರೆ ಇನ್ಮೇಲೆ ಆಗೋದೇ ಬೇರೆ ಅಂತ ಆವಾಜ್ ಬೇರೆ ಹಾಕ್ತಿದ್ದಾಳೆ.
ಮಲ್ತಾಯಿ ನಮ್ಮ ಅಪ್ಪಂಗೆ ಇಬ್ರು ಹೆಡ್ತಿದ್ದೀರು. ನಮ್ಮ ತಾಯಿ ತೀರೋಗಿ ಆಲೇ 23 ವರ್ಷ ಆಗಿತ್ತು. ಸ್ವಂತ ಅಕ್ಕನ ಮಗಳನ್ನೇ ಮದುವೆ ಆದರು. ಅವರೇ ಜಗಳ ಮಾಡಿಸಿ ನಮ್ಮ ಅಪ್ಪನ ಮೇಲೆ ಅನ್ಯಾಯ ಮಾಡಿ ಹೊಂಟೋದ್ರು ನಮ್ಮನ್ನು ಬಿಟ್ಬಿಟ್ಟು. ಈಗ ನಮ್ಮ ಅಪ್ಪನ ಡೀಸೆಂಟ್ ಈಗ 8 ತಿಂಗಳಾಯಿತು ನಮ್ಮ ಅಪ್ಪ ತೀರೋದ್ರು. ತೀರೋದ್ಮೇಲೆ ನಿಮ್ಗೆ ಯಾಕೆ ಆಸ್ತಿ ಕೊಡಬೇಕು ಅಂತ ಬಂದರು. ಕಂಪ್ಲೇಂಟ್ ತಗೊಂಡಿಲ್ಲ ಸರ್ ಅವರು. ಅವರು ನೀನು ಹೋಗಿ ಸ್ನಾನ ಮಾಡ್ಕೊಂಬರೋಗು, ಹೋಗಿ ಆಸ್ಪತ್ರೆಗೆ ತೋರ್ಸೋಗು ಅಂತ ಕಳಿಸ್ಬಿಟ್ರು ಸರ್. ಅವ್ರು ಕಂಪ್ಲೇಂಟ್ ತಗೊಳ್ಳಿಲ್ಲ ಅವರು. ನಮಗೆ ಇದು ಬೇಕು ಸರ್, ನ್ಯಾಯ ಬೇಕು, ನಮಗೆ ನ್ಯಾಯ ದೊರಕಿಸ್ಕೊಡಿ.
ಹೀಗೆ ರಣಚಂಡಿಯಾಗಿ ಕೂತಿದ್ದಾಳಲ್ಲ, ಇವಳ ಹೆಸರು ಭಾಗ್ಯ ಅಂತ. ಮಂಡ್ಯ ಜಿಲ್ಲೆಯ ಮದ್ದೂರಿನ ಡಿ ಮಲ್ಲಿಗೆರೆ ಗ್ರಾಮದ ನಿವಾಸಿ. ಅದ್ಯಾರ ಪಾಲಿಗೆ ಸೌಭಾಗ್ಯ ತಂದಿದ್ಲೋ ಏನೋ, ಇವಳಿಗೆ ಭಾಗ್ಯ ಅಂತ ಹೆಸರಿಟ್ಟಿದ್ರು. ಇವಳ ಕೈಯಲ್ಲಿ ಹಣ್ಣುಗಾಯಿ ನೀರುಗಾಯಿ ಆಗಿರುವಂತ ಈ ಹೆಣ್ಮಗಳ ಹೆಸರು ರೋಜಾ ಅಂತ. ಡಿ ಮಲ್ಲಿಗೆರೆ ಗ್ರಾಮದ ಪುಟ್ಟಸ್ವಾಮಿ ಹಾಗೂ ಶಕುಂತಲಾ ದಂಪತಿಯ ಮಗಳು. ಹಲವು ವರ್ಷಗಳ ಹಿಂದೆ ಶಕುಂತಲಾ ತೀರಿಕೊಂಡಿದ್ರಿಂದ ಪುಟ್ಟಸ್ವಾಮಿ ಈ ಭಾಗ್ಯಾಳನ್ನ ಎರಡನೇ ಮದುವೆ ಆಗಿದ್ದ. ಅವತ್ತಿಂದ ಈ ಹೆಣ್ಮಗಳು ಅನುಭವಿಸಿದ ನರಕ ಯಾತನೆ ಅಷ್ಟಿಷ್ಟಲ್ಲ. ಇತ್ತೀಚೆಗೆ ಪುಟ್ಟಸ್ವಾಮಿ ಕೂಡ ತೀರ್ಕೊಂಡಿದ್ರು. ಅವತ್ತಿಂದ ತಾಯಿ ಮಗಳ ಮಧ್ಯೆ ಆಸ್ತಿ ವಿಷಯಕ್ಕೆ ಗಲಾಟೆ ನಡೀತಾನೆ ಇತ್ತು. ಇವತ್ತು ತವರು ಮನೆಗೆ ಬಂದಿದ್ದಂತ ರೋಜಾ ಮೇಲೆ ಸಾಕು ತಾಯಿ ಭಾಗ್ಯಮ್ಮ ರಣಚಂಡಿಯಾಗಿದ್ದಾಳೆ. ಮಾತಿಗೆ ಮಾತು ಬೆಳೀತಾ ಇದ್ದಂತೆ ಕೆಸರು ಗದ್ದೆಗೆ ಕೆಡವಿಕೊಂಡವಳು ಎದೆ ಮೇಲೆ ಕೂತು ಮನ್ಸೋ ಇಚ್ಛೆ ಥಳಿಸಿದ್ದಾಳೆ.
ಜಮೀನು ಹತ್ರ ಹೋಗಿದ್ದೆ, ಅದೇನೋ ಕೇಳ್ಕೊಬತ್ತೀನಿ, ಯಾರೋ ಉಳ್ತದಾರೆ ಏನು ಬಿಡ್ತಾರ ಅಂತ ನೋಡ್ಕೊಬರ್ಬೇಕಂತ ಹೋದರು. ಅಷ್ಟು ನಾನು ಹೋಗಿ ಬರಗವ ಅಂತ ಕಳಿಸ್ದೆ.
ಒಂದು ಅರ್ಧ ಗಂಟೆ ಆದಮೇಲೆ ನನಗೆ ಫೋನ್ ಬಂತು, ಯಾರೋ ಪಕ್ಕದ ಜಮೀನವ್ರು ಫೋನ್ ಮಾಡಿದ್ರು, ನಿಮ್ಮ ಎತ್ತಿಗೆ ಯಾರೋ ಹೊಡಿತವ್ರೆ ಅಂತ. ಆವಾಗ ನಾನು ಓಡೋದೆ, ಯಾರಪ್ಪ ಹೊಡಿತಾವ್ರೆ ಅಂದ್ಬಿಟ್ಟು. ಅವ್ರು ಬಲ್ತಾಯಿ ಹಾಕೊಂಡು ಕೆಳಗೆ ಹಾಕೊಂಡು ಅಲ್ಲೇ ಕೂತಿದ್ಲು. ಯಾರು ನಿನ್ನೆ ಮೊನ್ನೆ ಬೋದಿದ್ಲಂತೆ. ಅದಕ್ಕೆ ಕೇಳು, ಕಂಪ್ಲೇಂಟ್ ಕೊಡೋಕೆ ಹೋದಾಗ ನೀನು ಯಾವ ಬರೀ ಬೈಕ ಬರೀ ನೀವೇ ನೀವೇ ಜಗಳ ಮಾಡ್ಕೊ ಬರ್ತೀರಿ, ಸುಳ್ಳು ಸುಳ್ಳು ಹೇಳ್ಕೊಂಡು ಅಂತ ಹೇಳಿದ್ರು. ಅದಕ್ಕೆ ಒಂದು ವೀಡಿಯೋ ಮಾಡಿದೆ ಸರ್. ಅದು ಅವರ ದೊಡ್ಡಮ್ಮನ ಮಗ ಮತ್ತು ಅವರ ಬಲ್ತಾಯಿ.
ಮಲತಾಯಿಯ ದೌರ್ಜನ್ಯದ ವಿರುದ್ಧ ಮದ್ದೂರಿನ ಕೊಪ್ಪ ಪೊಲೀಸರಿಗೆ ದೂರು ಕೊಡೋದಕ್ಕೆ ಹೋದ್ರೆ ಕಿವಿ ಮೇಲೆ ಹಾಕೊಂಡಿಲ್ವಂತೆ. ಹೀಗಾಗಿ ಗಾಯಗೊಂಡಿರುವಂತ ರೋಜಾಳಿಗೆ ಮಂಡ್ಯದ ಮಿಮ್ಸ್ನಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಒಟ್ನಲ್ಲಿ ಆಸ್ತಿ ಜಗಳನೇ ಆಗ್ಲಿ ಇನ್ಯಾವುದೇ ಸಿಟ್ಟೆ ಆಗ್ಲಿ ಎಲ್ಲವನ್ನು ಕೂಡ ಕೂತು ಬಗೆಹರಿಸಿಕೊಳ್ಬೋದಿತ್ತು. ಅದನ್ನ ಬಿಟ್ಟು ಪೋಲನ್ ದೇವಿಯಂತೆ ಎದೆ ಮೇಲೆ ಕೂತು ರಣಕೇಕೆ ಹಾಕಿದ್ರೆ ಏನ್ ಹೇಳೋದು ಹೇಳಿ.
ಹೊಡಿತಾವಳೆ.
ಸುನಿಲ್ ಗೌಡ, News18 Mandya.
ಈ ಕುಟುಂಬಕ್ಕೆ ದೇವರು ಅಂದ್ರೆ ಇನ್ನಿಲ್ಲದ ನಂಬಿಕೆ. ಆದ್ರೆ ಈ ನಂಬಿಕೆಯೇ ಈಗ ಕಂಟಕವಾಗ್ತಿದೆ. ಆಧ್ಯಾತ್ಮದ ಹೆಸರಲ್ಲಿ ಕೈಲಾಸದ ಕನಸು ಕಾಣ್ತಿರೋರು ಸೆಪ್ಟೆಂಬರ್ 1ಕ್ಕೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತಿದ್ದಾರೆ.
ಬರೋ 8ಕ್ಕೆ ಬರ್ತಾರೆ. ಆತ್ಮ ಐತ್ರಲ್ಲ, ಇದು ಪರಮಾತ್ಮ, ಅವ್ರು ಏನು ನಮ್ ಕೂಡ ಇದಾರೆ.
ಬಾಬಾ ಬರ್ತಾನಂತೆ, ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾನಂತೆ. ಅಂಧ ಭಕ್ತಿಯಲ್ಲಿ ಮುಳುಗ್ ಹೋಗಿದೆ ಇಡೀ ಕುಟುಂಬ. ದೇವರು ಇದ್ದಾನೋ ಇಲ್ವೋ ಅನ್ನೋದು ತರ್ಕಕ್ಕೆ ನಿಲುಕದ್ದು. ಆದ್ರೆ ಮನುಷ್ಯನ ಊಹೆಗೂ ಮೀರಿದ ಶಕ್ತಿಯೊಂದಿದೆ, ಅದೇ ಎಲ್ಲರ ತಲೆ ಕಾಯ್ತಿದೆ ಅನ್ನೋದು ಮಾತ್ರ ಸತ್ಯ. ದೇವರು ಅಂದಮೇಲೆ ಭಕ್ತಿ ಇರೋದು ಸಹಜ. ಆದ್ರೆ ದೇವರ ಹೆಸರಲ್ಲಿ ಅಂಧಭಕ್ತಿಯ ದಾಸರಾಗಬಾರ್ದು. ಅಪ್ಪಿ ತಪ್ಪಿ ಅಂಧಭಕ್ತಿಯಲ್ಲಿ ಮುಳುಗಿದ್ರೆ ಏನಾಗತ್ತೆ ಅನ್ನೋದಕ್ಕೆ ಈ ಕುಟುಂಬವೇ ಜೀವಂತ ಸಾಕ್ಷಿ. ಬಾಬಾ ಬರ್ತಾನೆ, ನಮ್ಮನ್ನ ಜೀವಂತವಾಗಿ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾನೆ ಅಂತ ಇಡೀ ಕುಟುಂಬ ಕಾಯ್ತಾ ಕೂತಿದೆ. ಮುಂದಿನ ತಿಂಗಳೇ ಬಾಬಾ ಎಂಟ್ರಿಗೆ ಮುಹೂರ್ತ ಫಿಕ್ಸ್ ಆಗಿದೆ ಅಂತಾನು ತಮ್ಮ ಮನೆಯಲ್ಲೇ ಬೆಡ್ಡು, ಚೇರು, ಚಪ್ಪಲಿ ಇಟ್ಟು ಆರಾಧಿಸ್ತಿದ್ದಾರೆ. ಜಗತ್ತು ಅನ್ನೋದು ಮನುಷ್ಯನ ಊಹೆಗೂ ನಿಲುಕದಂತೆ ಸ್ಪೀಡ್ ಆಗಿ ಓಡ್ತಾ ಇದೆ. ಈ ಕುಟುಂಬ ಮಾತ್ರ ಮೌಢ್ಯದಲ್ಲಿ ಮುಳುಗ್ ಹೋಗಿದೆ. ಇವರ ಹೆಸರು ತುಕಾರಾಮ್ ಅಂತ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅನಂತಪುರ ನಿವಾಸಿ. ತುಂಬಾ ವರ್ಷಗಳಿಂದ ಹರಿಯಾಣ ಮೂಲದ ಬಾಬಾ ರಾಮ್ಪಾಲ್ರ ಸತ್ಸಂಗ ಕೇಳುತ್ತಾ ಬಂದಿದ್ದ ಕುಟುಂಬ ಬಾಬಾ ಹೆಸರಲ್ಲೇ ಪ್ರಾಣತ್ಯಾಗ ಮಾಡೋಕೆ ತುದಿಗಾಲಲ್ಲಿ ನಿಂತಿದೆ. ಬಾಬಾ ಬರ್ತಾರೆ, ನಮ್ಮನ್ನ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾರೆ ಅನ್ನೋ ಭ್ರಮೆಯೊಂದಿಗೆ ಜೀವನ ಸಾಗಿಸ್ತಾ ಇದೆ. ಇಷ್ಟೇ ಅಲ್ಲ, ತಮ್ಮ ಪ್ರಾಣತ್ಯಾಗಕ್ಕೆ ಡೆಡ್ ಲೈನ್ ಕೂಡ ಸೆಟ್ ಮಾಡಿಕೊಂಡಿದೆ. ಸೆಪ್ಟೆಂಬರ್ 8ನೇ ತಾರೀಕು ರಾಮ್ಪಾಲ್ ಬಾಬಾ ನಮ್ಮನ್ನ ದೇಹದ ಸಮೇತ ಪರಮಾತ್ಮನ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ದಿನ ಎಣಿಸೋದಕ್ಕೆ ಶುರು ಮಾಡಿದ್ದಾರೆ.
ನಾವು ದೇಹ ತ್ಯಾಗ ಮಾಡೋದಿಲ್ಲ, ಅತ್ಯಾಚಾರ ಮಾಡೋದಿಲ್ಲ. ನಮ್ಮ ಪರಮಾತ್ಮ ಯಾವಾಗ ಒಯ್ಲಾಗ ಬರ್ತಾನ್ರಲ್ಲ, ಆ ಟೈಮ್ ನಾವು ಅವ್ರ ಕೂಡ ಹೋಗಿ ಬರ್ತೀವ್ರಿ. ಶರೀರ ಹೋಗ್ರಿ ಅವರ ಬರೋ 8ಕ್ಕ ಬರ್ತಾರೆ ಜೈಲ್ದಾಗ. ಅಂದ್ರೆ ಅವ್ರ ಜೈಲ್ದಾಗ ಅವ್ರ ದೇಹ ಹಿಡ್ಕೊಂಡು ಬಂದಾರೆ ಅದನ್ನ. ಆ ದೇಹ ಅಲ್ಲಿ ಜೈಲ್ದಾಗ ಬರ್ತಾರೆ. ಅವ್ರದ ಆತ್ಮ ಐತ್ರಲ್ಲ, ಇದು ಪರಮಾತ್ಮ, ಅವ್ರು ಇವ್ರು ನಮ್ ಕೂಡ ಇದ್ದಾರೆ.
ಬಾಬಾ ಜೈಲಲ್ಲಿ, ಭಕ್ತರು ಭಕ್ತಿಯ ಕಡಲಲ್ಲಿ. ಯಾವ ಬಾಬಾನನ್ನ ಇವರು ದೇವ್ರು ಅಂದ್ಕೊಂಡಿದ್ದಾರೋ ಈತ ಸಾಮಾನ್ಯನಲ್ಲ. 2014ರ ಕೊಲೆ ಕೇಸ್ನಲ್ಲಿ ಹಿಸ್ಸಾರ್ ಜೈಲು ಸೇರಿದವ ಇವತ್ತಿಗೂ ಸೆರೆಮನೆಯಲ್ಲೇ ದಿನ ದೂಡ್ತಿದ್ದಾನೆ. ಆದ್ರೆ ಈ ಭಕ್ತರು ಮಾತ್ರ ಬಾಬಾ ನಮ್ ಪಾಲಿನ ಭಗವಂತ ಅಂತ ನಂಬ್ಕೊಂಡಿದ್ದಾರೆ. ಬಾಬಾರ ದೇಹ ಜೈಲ್ನಲ್ಲಿರಬಹುದು, ಆದ್ರೆ ಆತ್ಮ ನಮ್ಮ ಮನೆಯಲ್ಲೇ ಇದೆ ಅಂತ ಅವರಿಗೊಂದು ಚೇರು ಜೊತೆಗೆ ಬೆಡ್ಡು, ಪಕ್ಕದಲ್ಲಿ ಚಪ್ಪಲಿ ಇಟ್ಟು ಧ್ಯಾನ ಮಾಡ್ತಿದ್ದಾರೆ.
ಶಬ್ದ ರೂಪ್ರಿ ಅಂದ್ರೆ ಯಾರ್ ಭಕ್ತಿ ಮಾಡ್ತಾರಿಲ್ರಿ, ಹೆಚ್ಚು ಯಾರ್ ಭಕ್ತಿ ಮಾಡ್ತಾರ ಅವ್ರಿಗ ಅದು ತೋರಿಸ್ತಾರ. ಹಾ, ಗ್ಯಾರಂಟಿ ಬರ್ತಾರಿ. ನಮ್ದ 8 ತಾರೀಕಿಗೆ ಆತಮ್ ಕಲ್ಯಾಣ ಆಗ್ತೈತ್ರಿ, ಅಂದ್ರೆ ಮೋಕ್ಷ ಪ್ರಾಪ್ತಿ ಆಗ್ತೈತ್ರಿ.
ಇವರ ಅಂಧ ಭಕ್ತಿ ಬಗ್ಗೆ News18 ನಿರಂತರವಾಗಿ ವರದಿ ಪ್ರಸಾರ ಮಾಡ್ತಿದ್ದಂತೆ ಎಸಿ ಸುಭಾಷ್ ಸಂಪವಾಗಿ ಅಥಣಿ ಡಿವೈಎಸ್ಪಿ ಹಾಗೂ ವೈದ್ಯರ ತಂಡ ಭೇಟಿ ಮಾಡಿ ಬುದ್ಧಿ ಹೇಳೋ ಕೆಲಸ ಮಾಡ್ತು. ಜೊತೆಗೆ ಸ್ವಾಮೀಜಿ ಅಮರೇಶ್ವರ ಮಹಾರಾಜರು ಕೂಡ ಇವರ ಮನೆಗೆ ಭೇಟಿ ನೀಡಿ ಆಧ್ಯಾತ್ಮ ಹಾಗೂ ಅಂಧಕಾರದ ನಡುವಿನ ವ್ಯತ್ಯಾಸ ತಿಳಿಸೋ ಕೆಲಸ ಮಾಡಿದ್ದಾರೆ. ಆದ್ರೆ ಕುಟುಂಬ ಮಾತ್ರ ಇದನ್ನೆಲ್ಲ ನಂಬೋದಕ್ಕೆ ರೆಡಿಯಿಲ್ಲ.
ಮತ್ತು ಏಕಕಾಲಕ್ಕೆ ನಾವೆಲ್ಲ ಇಂಥ ತಾರೀಕಿನ ದಿವಸ ನಾವೆಲ್ಲ ಮೋಕ್ಷಕ್ಕೆ ಹೋಗ್ತೀವಿ ಅಂತಂದ್ರೆ ಅದು ಸಾಧ್ಯ ಇಲ್ಲ. ನಮ್ಮ ಪೊಲೀಸ್ ಅಧಿಕಾರಿಗಳು ಭಾಳ ಅಪರೂಪವಾಗಿ ತಿಳಿಸಿ ಹೇಳ್ಯಾರ ಅವ್ರು. ಮತ್ತು ಅದಕ್ಕೆ ಅವ್ರು ಒಪ್ಕೊಂಡಾರ. ಅವ್ರು ನಮ್ದು ಏನು ನಮ್ಮ ಜನ ಬಂದೈತಿ ಅವ್ರು ವಾಪಸ್ ಕಳಿಸ್ತೀವಿ, ನಾವು ಶುದ್ಧವಾಗಿ ನಮ್ಮ ಕೆಲಸ ಮಾಡ್ಕೋತೀವಿ, ನಮ್ಮ ಕಾಯಕದಾಗ ನಮ್ಮ ತೋಟದೊಳಗೆ ನಮ್ಮ ಜೀವನ ಮಾಡ್ತೀವಿ, ನಾವು ಯಾರು ತೊಂದರೆ ನಮ್ಗೆ ಕೊಡಬೇಡ್ರಿ.
ಯಾರನ್ನ ದೇವರು ಅನ್ಕೊಂಡಿದ್ದಾರೋ ಆತನೇ ಜೈಲ್ನಲ್ಲಿದ್ದಾನೆ. ಆದ್ರೆ ಈ ಭಕ್ತರು ಮಾತ್ರ ಆತ್ಮದ ಕಥೆಯನ್ನ ಹೇಳ್ಕೊಂಡು ಸುಂದರ ಬದುಕನ್ನ ಹಾಳು ಮಾಡ್ಕೊಳ್ತಿದ್ದಾರೆ. Lohith Shirola, News18 Chikkodi. Congress BJP ಮಧ್ಯೆ ದಸರಾ ಉದ್ಘಾಟನೆಯ ದಂಗಲ್ ಶುರುವಾಗಿದೆ. ಭಾನು ಮುಷ್ತಾಕ್ಗೆ ಆಹ್ವಾನ ನೀಡಿದ್ದಕ್ಕೆ ಕಮಲ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ.
ನಮ್ಮ ಆಚಾರ ವಿಚಾರಗಳನ್ನ ನಂಬಿಕೆ ಇಟ್ಟು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಸ್ವಾಗತ ಮಾಡ್ತೇನೆ.
ತಾಯಿ ಚಾಮುಂಡೇಶ್ವರಿಗೆ ಗೌರವ ಕೊಟ್ಟಿದ್ರೆ ನಮ್ಗೇನು ಸಮಸ್ಯೆ?
ಈ ನಾಡ ಹಬ್ಬಕ್ಕೆ ಯಾವ ಜಾತಿ ಧರ್ಮ ಇವೆಲ್ಲ ನೋಡೋದಿಲ್ಲ.
ಬೆಂಕಿ ಹಚ್ಚಿ ಆ ಬೆಂಕಿಯ ಕಾವು ತಗೊಳ್ಳುವಂತಹ ನೆಪದಲ್ಲಿ ಸುಟ್ಟೋಗುವಂಥದ್ದು ಸರಿಯಲ್ಲ.
ನಾಡ ಹಬ್ಬ ದಸರಾ ಹೆಸರಲ್ಲಿ ಧರ್ಮ ಯುದ್ಧ. ಬಾನು ಮುಷ್ತಾಕ್ ಉದ್ಘಾಟನೆಗೆ ಬಿಜೆಪಿ ಕೆಂಡ. ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾಗೆ ದಿನಗಣನೆ ಶುರುವಾಗಿದೆ. ಗಜಪಡೆಯ ತಾಲೀಮು ಕೂಡ ಭರ್ಜರಿಯಾಗಿ ನಡೆಯುತ್ತಿದೆ. ಇಂಥ ಹೊತ್ತಲ್ಲೇ ಹೊಸ ವಿವಾದವೊಂದು ದೊಪ್ಪನೆ ಹೊತ್ತಿಕೊಂಡಿದೆ. ದಸರಾ ಉದ್ಘಾಟಕರ ಹೆಸರಲ್ಲಿ ಕೈಕಮಲ ನಾಯಕರು ಜಂಗಿ ಕುಸ್ತಿಗೆ ಬಿದ್ದಿದ್ದಾರೆ. ಬೂಕರ್ ವಿಜೇತೆ ಬಾನು ಮುಷ್ತಾಕ್ಗೆ ದಸರಾ ಉದ್ಘಾಟನೆಯ ಆಹ್ವಾನ ಕೊಟ್ಟಿದ್ದಕ್ಕೆ ಕಮಲ ನಾಯಕರು ಅಕ್ಷರಶಃ ಕೆರಳಿ ಕೆಂಡವಾಗಿದ್ದಾರೆ.
ಬಾನು ಮುಷ್ತಾಕ್ರನ್ನ ಸರಕಾರ ಆಯ್ಕೆ ಮಾಡಿದ್ದೇ ಮಾಡಿದ್ದು ದಸರಾ ಧರ್ಮ ಯುದ್ಧ ಶುರುವಾಗಿದೆ. ಇವರನ್ನ ವಿರೋಧ ಮಾಡ್ತಿರೋದಕ್ಕೂ ಬಿಜೆಪಿ ಹಲವು ಕಾರಣ ನೀಡ್ತಿದೆ. ಹಿಂದೂ ಧರ್ಮ ಆಚರಣೆ ಮೇಲೆ ಇವರಿಗೆ ನಂಬಿಕೆ ಇದೆಯಾ? ದಸರಾ ಪರಂಪರೆಗೆ ಇದು ಧಕ್ಕೆ ತರ್ತಿದೆ. ಹಿಂದೂ ಹಬ್ಬವನ್ನ ಅನ್ಯಮತೀಯರಿಂದ ಉದ್ಘಾಟಿಸೋದು ಸರಿಯಲ್ಲ. ನವರಾತ್ರಿ ಆಚರಣೆ ಮಾಡದವರಿಗೆ ಉದ್ಘಾಟನೆ ಅವಕಾಶ ಸರಿಯಲ್ಲ. ಚಾಮುಂಡಿ ದೇವಿ ಬಗ್ಗೆ ನಂಬಿಕೆ ಇಲ್ಲದವರನ್ನ ಆಯ್ಕೆ ಮಾಡಿದ್ಯಾಕೆ? ನಮ್ಮ ಧಾರ್ಮಿಕ ನಂಬಿಕೆಗಳ ವಿರೋಧಿಗಳನ್ನ ಆಯ್ಕೆ ಮಾಡಿದ್ದು ಸರಿಯಲ್ಲ ಅಂತ ಕಿಡಿಕಾರ್ತಿದ್ದಾರೆ.
ನನ್ನ ಪ್ರಶ್ನೆ ಇಷ್ಟನೇ, ಇವತ್ತು ಬಾನು ಮುಷ್ತಾಕ್ ಅವರು ನಮ್ಮ ಹಿಂದೂ ಸಂಸ್ಕೃತಿ, ಹಿಂದೂ ಪರಂಪರೆ, ನಮ್ಮ ಆಚಾರ ವಿಚಾರಗಳನ್ನು ಒಪ್ಪಿ ಅದ್ರ ಬಗ್ಗೆ ನಂಬಿಕೆ ಇಟ್ಟು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಸ್ವಾಗತ ಮಾಡ್ತೇನೆ.
ಬಾಲ್ಯದಲ್ಲಿ ದಸರಾಗೆ ಬಂದು ಒಂದಿನ ನಮ್ಮ ತಾತನವರ ಕಾಲದಲ್ಲಿ, ಜಯಚಾಮರಾಜ ಒಡೆಯರವರ ಕಾಲದಲ್ಲಿ ಬಂದು ಭಾಗವಹಿಸಿದರೆ ಆ ಒಂದು ದಸರಾ ವೈಭವಕ್ಕೂ ಕೂಡ ಅನುಭವಿಸಿದ್ದಾರೆ ಅಂತ ಹೇಳಿದರು. ಸೊ ಅದು ಅವ್ರಿಗೆ ಸ್ಪಷ್ಟೀಕರಣ ಕೊಟ್ಟಿದ್ರೆ ನಮ್ದೇನ್ ಸಮಸ್ಯೆ ಇಲ್ಲ. ತಾಯಿ ಚಾಮುಂಡೇಶ್ವರಿಗೆ ಗೌರವ ಕೊಟ್ಟಿದ್ರೆ ನಮ್ಗೇನ್ ಸಮಸ್ಯೆ ಇಲ್ಲ.
ಯಾವಾಗ ಬಿಜೆಪಿ ನಾಯಕರು ವಿರೋಧಿಸೋದಕ್ಕೆ ಶುರು ಮಾಡಿದ್ರು, ಕಾಂಗ್ರೆಸ್ ನಾಯಕರು ತಿರುಗೇಟು ಕೊಡ್ತಿದ್ದಾರೆ. ಎಲ್ಲದರಲ್ಲೂ ಬೆಂಕಿ ಹಚ್ಚೋದನ್ನ ಬಿಜೆಪಿ ಬಿಡಲಿ ಅಂತ ಟಾಂಗ್ ಕೊಟ್ಟಿದ್ದಾರೆ.
ನಿಸಾರ್ ಅಹಮದ್ ಅವ್ರು ಮಾಡಿರ್ಲಿಲ್ವಾ? ನಮ್ಮ ಈ ರಾಜ್ಯಕ್ಕೆ, ನಮ್ಮ ಸಂಸ್ಥಾನಕ್ಕೆ ದಿವಾನ್ರಾಗಿದ್ದವ್ರು ಯಾರು? ಸರ್ ಮಿರ್ಜಾ ಇಸ್ಮಾಯಿಲ್ ದಿವಾನ್ರಾಗಿದ್ರು. ನಾವು ಈ ನಾಡ ಹಬ್ಬಕ್ಕೆ ಯಾವ ಜಾತಿ ಧರ್ಮ ಇವೆಲ್ಲ ನೋಡೋದಿಲ್ಲ. ಅದಕ್ಕೋಸ್ಕರ ಅದೆಲ್ಲ ಆ ಬೆಳವಣಿಗೆ ಒಳ್ಳೇದಲ್ಲ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಬಾನು ಮುಷ್ತಾಕ್ರನ್ನ ಬೆಂಬಲಿಸೋ ಕೆಲಸಗಳು ಆಗ್ತಿವೆ. ಮುಷ್ತಾಕ್ರನ್ನ ಹಾಸನದ ಮನೆಯಲ್ಲಿ ಭೇಟಿ ಮಾಡಿದ ನಟಿ ಹಾಗೂ ಅಮ್ಮನ ಮಡಿಲು ಸಂಸ್ಥಾಪಕಿ ಶಶಿಕಲಾ ಮುಷ್ತಾಕ್ರಿಗೆ ಬಾಗಿನ ಕೊಟ್ಟು ಹೂ, ಬಳೆ, ಸೀರೆ, ಅರಿಶಿನ ಕುಂಕುಮ ನೀಡಿ ಶುಭ ಹಾರೈಸಿದ್ರು. ಈ ವೇಳೆ ಮಾತನಾಡಿದ ಮುಷ್ತಾಕ್ ತಮ್ಮ ದಸರಾ ಸಂಭ್ರಮವನ್ನ ತೆರೆದಿಟ್ರು.
ಕೂಡ ಇದನ್ನು ಗೌರವಿಸ್ತಕ್ಕಂಥ ಒಂದು ಹಬ್ಬ ಆಗದೆ ಪ್ರೀತಿಯಿಂದ ಪಾಲ್ಗೊಳ್ಳತಕ್ಕಂಥ ಒಂದು ಹಬ್ಬವೇ ಆಗಿದೆ. ಬಾಲ್ಯದಿಂದಲೂ ನಾನು ಯಾವತ್ತಿಗೂ ಕೂಡ ನನ್ನ ತಂದೆ ತಾಯಿಯರ ಜೊತೆಯಲ್ಲಿ ಜಂಬೂ ಸವಾರಿ ನೋಡಲಿಕ್ಕೆ ಹೋಗ್ತಾನೆ ಇದ್ದೆ ನಾನು. ಆದರೆ ಈ ಸಾರಿ ಈ ದಸರಾ ಉದ್ಘಾಟನೆಯ ಸಂದರ್ಭದ ಆಹ್ವಾನವೇ ನನಗೆ ಬಂದಿದೆ. ಹೀಗಾಗಿ ನನಗೆ ಬಹಳ ಸಂತೋಷದ ವಿಷಯ ಇದು.
ಒಟ್ನಲ್ಲಿ ದಸರಾ ಉದ್ಘಾಟನೆ ಕಿಚ್ಚು ಜೋರಾಗಿದ್ದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. Bureau report, News18.